ಮನೆ ಬೀಗ ಮುರಿದು ಕಳ್ಳತನ ಮಾಡಿ ಪರಾರಿಯಾದ ಕಳ್ಳರು. ಬೈಲಹೊಂಗಲ ಪಟ್ಟಣದ ಮುರುಕಿ ಬಾವಿ ರಸ್ತೆಯಲ್ಲಿರುವ ಎರಡು ಪ್ರತ್ಯೇಕ ಮನೆಗಳಲ್ಲಿ ಕಳ್ಳತನ ಮಾಡಲಾಗಿದ್ದು, ಒಟ್ಟು 10 ಲಕ್ಷ ರೂಪಾಯಿ ಮೌಲ್ಯದ 11 ತೊಲೆ ಬಂಗಾರ, 2 ಕೆಜಿಗೂ ಹೆಚ್ಚು ಬೆಳ್ಳಿ, 70,000 ರೂಪಾಯಿ ನಗದು ಕಳ್ಳತನ ಮಾಡಲಾಗಿದೆ. ಸಾಯಿ ಮಾರ್ಗ 5ನೇ ಕ್ರಾಸ್ನ ನಿವಾಸಿ ಹಾಗೂ ಇಂಚಲ ಶಿವಯೋಗೇಶ್ವರ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನ ಉಪ ಪ್ರಾಚಾರ್ಯ ಗಂಗಾಧರ್ ಸದಾಶಿವಪ್ಪ ಹಾದಿಮನಿ ಅವರ ಮನೆಯಲ್ಲಿದ್ದ 6 ತೊಲೆ ಬಂಗಾರ, 2 ಕೆಜಿ ಬೆಳ್ಳಿ ಮತ್ತು 70,000 ರೂಪಾಯಿ ನಗದು ಕಳ್ಳತನ ಮಾಡಲಾಗಿದೆ. ಸತ್ಯ ಮಾರ್ಗ 4ನೇ ಅಡ್ಡರಸ್ತೆ ನಿವಾಸಿ ಶಿವಶಂಕರಗೌಡ್ ಪಾಟೀಲ್ ಅವರ ಮನೆಯಲ್ಲಿದ್ದ 5 ತೊಲೆ ಬಂಗಾರ, 6 ತೊಲೆ ಬೆಳ್ಳಿ ಕಳ್ಳತನ ಮಾಡಲಾಗಿದೆ. ಸ್ಥಳಕ್ಕೆ ಸಿಪಿಐ ಪಂಚಾಕ್ಷರಿ ಸಾಲಿಮಠ್, ಪಿಎಸ್ಐ ಗುರುರಾಜ ಕಲಬುರ್ಗಿ ಹಾಗೂ ಸಿಬ್ಬಂದಿ, ಬೆರಳಚ್ಚು ತಜ್ಞರು, ಶ್ವಾನ ದಳದವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.